ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 76ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನ ಅರಿಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗ 345ನೇ ವಚನದ ತನಕ ನಾವು ಹಿಂದಿನ ಸಂಚಿಕೆಯಲ್ಲಿ ಚಿಂತನೆಯನ್ನ ಮಾಡಿದ್ದೇವೆ. ಈಗ 346ರಿಂದ 350ನೇ ವಚನ, 5 ವಚನಗಳನ್ನು ಅರಿಯುವ ಒಂದು ಪ್ರಯತ್ನ. ಇಲ್ಲಿ ಮೊದಲನೇ ವಚನ ಈ ರೀತಿ ಇದೆ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲೂ ಬೆರಣಿಗೆ ಹೋಗಿ ಸಂಗವ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ. ಈ ವಚನವನ್ನ ಎಷ್ಟು ಒಂದು ಭಾವ ತುಂಬಿ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಶರಣರು ಏನ್ ಮಾಡಿದರು ಅಂತಂದ್ರೆ, ಮನುಷ್ಯನ ಪ್ರತಿಯೊಬ್ಬ ಜೀವಿಯ ಒಂದು ಅಂತರಂಗವನ್ನ ಗಟ್ಟಿಗೊಳಿಸ್ಬೇಕು ಅಂತಂದ್ರೆ ಅದಕ್ಕೆ ಅಷ್ಟಾವರಣಗಳನ್ನ ಕೊಟ್ಟಿದ್ದಾರೆ. ಅಷ್ಟಾವರಣಗಳು ಎಲ್ರಿಗೂ ಗೊತ್ತಿದೆ, ಹಿಂದೆ ಹಲವಾರು ಸಾರಿ ಚಿಂತನೆಯನ್ನ ಮಾಡಿದ್ದೇವೆ. ಆ ಅಷ್ಟಾವರಣಗಳು ಪ್ರತಿಯೊಬ್ಬ ವ್ಯಕ್ತಿಯನ್ನ ಆಂತರಿಕವಾಗಿ ಬಲಾಢ್ಯನನ್ನಾಗಿ ಮಾಡಿದ್ರೆ ಅಥವಾ ಶಕ್ತಿಯುತವನ್ನಾಗಿ ಮಾಡಿದ್ರೆ, ಆ ಶಕ್ತಿಗೊಂಡಂತ ಅಥವಾ ಗಟ್ಟಿಗೊಂಡಂತ ವ್ಯಕ್ತಿ ಸಮಾಜದ ಒಟ್ಟಿಗೆ ವ್ಯವಹಾರವನ್ನ ಮಾಡಬೇಕಾದ್ರೆ, ಲೋಕದೊಂದಿಗೆ ವ್ಯವಹಾರವನ್ನ ಮಾಡಬೇಕಾದ್ರೆ ಅವನ ವ್ಯಕ್ತಿತ್ವ ಭಾವ ವಿಕಾಸ ಆಗಬೇಕಾಗುತ್ತೆ. ಆ ಭಾವ ವಿಕಾಸಕ್ಕೋಸ್ಕರ 5 ಆಚಾರಗಳನ್ನ ಕೊಟ್ಟಿದ್ದಾರೆ. ಆ 5 ಆಚಾರಗಳ ಪೈಕಿ ಒಂದು ಆಚಾರ ಭೃತ್ಯಾಚಾರ ಅಂತ. ಭೃತ್ಯಾಚಾರ ಅಂದ್ರೆ ಸೇವಕ ಮನೋಭಾವ ಅಥವಾ ಕಿಂಕರತ್ವ ಅಥವಾ ಅತ್ಯಂತ ವಿನಯದಿಂದ ನಡೆದುಕೊಳ್ಳುವುದು, ಇವೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಈ ವಚನಗಳೆಲ್ಲವೂ ಕೂಡ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಡೆಕೊಂಡು ಬರ್ತಾ ಇದೆ ಭೃತ್ಯಾಚಾರದ ವಚನಗಳು. ಈ ಸಂಚಿಕೆಯಲ್ಲೂ ಕೂಡ ಅದೇ ಭೃತ್ಯಾಚಾರದ ವಚನಗಳು ಮುಂದುವರಿತಾ ಹೋಗುತ್ತೆ. ಆದ್ರೆ ಅದರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಉದಾಹರಣೆಗಳನ್ನ ಬೇರೆ ಬೇರೆ ಮಾಡ್ತಾ ನಮ್ಮನ್ನ ನಾವು ಯಾವ ರೀತಿ ಕೆಳಗೆ ಇಳಿಸಿಕೊಂಡು ಜಗತ್ತು ಮೇಲಿದೆ ಎನ್ನುವುದನ್ನ ನಾವು ನೋಡ್ಬೇಕಾಗುತ್ತೆ. ಆ ನೆಲೆಯಲ್ಲಿ ಈಗ ಬಸವಣ್ಣನವರು ಏನು ಮೇಲೆ ನಿಂತ್ಕೊಂಡು ಅವರು ಅಂದ್ರೆ ನಾಯಕತ್ವದಲ್ಲಿ ಎರಡು ರೀತಿಯ ಗುಣ ಅಂತ ಹಿಂದಿನ ಒಂದು ಸಂಚಿಕೆಯಲ್ಲಿ ನೋಡಿದ್ವಿ. ಮೇಲೆ ನಿಂತ್ಕೊಂಡು ನಾಯಕನಾದಂಥವನು ಕೆಳಗೆ ಬಿದ್ದಂತ ನಿಮ್ನ ವರ್ಗದವ್ರನ್ನ ಹಿಂಗೆ ಎತ್ಲಿಕ್ಕೆ ಹೋದ್ರೆ ಹಲವಾರು ಬಾರಿ ಅದು ಫೇಲ್ಯೂರ್ ಆಗುತ್ತೆ. ನಮ್ಮ ಸಮಾಜದಲ್ಲಿ ಆ ರೀತಿಯಾದಂತಹ ಹಲವಾರು ಘಟನೆಗಳು ನಡೆದಿದ್ದಾವೆ, ಹಲವಾರು ಘಟನೆಗಳು ನಡೆದಿವೆ. ಅಂದ್ರೆ ನಾಯಕನಾದಂಥವನು ಮೇಲೆ ಇರ್ತಾನೆ, ಅವನು ಕೆಳಗಿದ್ದಂಥವ್ರನ್ನ ಬಾ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಕರೀತಾನೆ. ಅವನ್ ಮೇಲೆ ಇರ್ತಾನೆ, ಇವ್ರು ಕೆಳಗಿರ್ತಾರೆ. ಅವ್ರ ಜೊತೆಗೆ ಹೆಜ್ಜೆ ಹಾಕೋದಕ್ಕೆ ಬಹಳ ಕಷ್ಟ ಆಗುತ್ತೆ ಕೆಳಗಿರೋರ್ಗೆ. ಅದಕ್ಕೆ ಬಸವಣ್ಣನವ್ರು ಏನ್ ಮಾಡ್ತಾರೆ, ಆ ಹಿಂದಿನ ಎಲ್ಲ ವಿಚಾರಗಳನ್ನ ಗಮನಿಸದೆ ತಾವೇ ಕೆಳಗಿಳಿದ್ ಬಿಡ್ತಾರೆ. ಅವರ ಮಟ್ಟಕ್ಕೆ ಇಳಿದು ಅಥವಾ ಅವರಿಗಿಂತ ಕೆಳಗಡೆ ಇಳಿದ್ಬಿಟ್ಟು ಕೆಳಗಿರುವಂತವ್ರನ್ನ ತಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಅವರಿಗೆ ಮುಖ್ಯವಾಹಿನಿಗೆ ಅವರನ್ನ ತಂದು ಬಿಟ್ಟು ಅವರನ್ನ ಒಂದು ಏನೋ ಬಲಾಢ್ಯರನ್ನಾಗಿ ಸಮಾಜದಲ್ಲಿ ಧಾರ್ಮಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ ಬಲಾಢ್ಯರನ್ನಾಗಿ ರೂಪುಗೊಳಿಸುವುದು ಬಸವಣ್ಣನವರ ಉದ್ದೇಶ. ಆ ನೆಲೆಯಲ್ಲಿ ಈ ವಚನ ಬರ್ತಾ ಇದೆ. ಇಂಥ ವಚನವನ್ನ ಓದಿದಂತ ಕೆಲವು ಸಾಹಿತಿಗಳು ಅವರು ವಚನದ ಶಬ್ದಾರ್ಥವನ್ನ ಅಷ್ಟೇ ನೋಡ್ತಾರೆ ಹೊರತು ಅವರು ಭಾವಾರ್ಥವನ್ನ ನೋಡೋದಿಲ್ಲ. ಶರಣರು ಯಾಕಾಗಿ ಬಂದ್ರು, ಬಸವಣ್ಣನವರ ವಿಚಾರಗಳೇನು, ಆಚಾರಗಳೇನು, ಯಾವುದು ಅವರ ಸಾಧನೆಗಳೇನು, ಸಿದ್ಧಿಗಳೇನು, ಏನನ್ನು ನೋಡೋದಿಲ್ಲ. ಇಂಥ ಒಂದೊಂದು ವಚನ ಇಟ್ಕೊಬಿಡ್ತಾರೆ. ಬಸವಣ್ಣನವರು ಮಾದಾರ ಚೆನ್ನಯ್ಯನ ಮನೆಯ ಮಗ, ಡೋಹರ ಕಕ್ಕಯ್ಯನ ಮನೆಯ ಮಗ ಅಂತ ಅವರೇ ಹೇಳ್ಕೊಬಿಟ್ಟಿದ್ದಾರೆ ವಚನದಲ್ಲಿ ಅಂತ ಪುಸ್ತಕನೂ ಬರೆದು ಬಿಟ್ಟಿದ್ರು. ಒಂದು 20, 25 ಅಥವಾ 30 ವರ್ಷದ ಹತ್ತತ್ರ ಅಂತ ಅನ್ಸುತ್ತೆ ಬಹುಶಃ, ಅಥವಾ 15ರಿಂದ 20 ವರ್ಷದ ಮೊದಲು ಅಂತ ಅನ್ಸುತ್ತೆ, ಪುಸ್ತಕನೂ ಬರೆದು ಬಿಟ್ಟಿದ್ರು ಒಬ್ಬ ಮಹಾನ್ ಸಾಹಿತಿ. ಹಾಗೆ ಭಾವಾರ್ಥವನ್ನ ನೋಡ್ಬೇಕು, ಇವು ಶಬ್ದಾರ್ಥ. ಯಾಕೆಂದ್ರೆ ಬಸವಣ್ಣನವರು ಯಾರ ಮನೆಯ ಮಗ ಅಂತ ಜಗತ್ತಿಗೆ ಗೊತ್ತಿದೆ, ಅವರ ಹಲವಾರು ವಚನಗಳಲ್ಲಿ ಬಂದಿದೆ. ಗಂಗಾಂಬಿಕೆಯವರ ವಚನಗಳಲ್ಲಿದೆ, ನೀಲಾಂಬಿಕೆಯವರ ವಚನಗಳಲ್ಲಿದೆ, ಬಸವಣ್ಣನವರ ವಚನ, ಈ ವಚನಗಳಲ್ಲಿ ಉಲ್ಲೇಖ ಇದೆ ಬಸವಣ್ಣವರು ಮಾದರಾಸ ಮತ್ತೆ ಮಾದಲಾಂಬಿಕೆ ಅವರ ಮಗ ಅನ್ನುವಂಥದ್ದು. ಆದ್ರೆ ತಾವು ಬರೆದಿರುವಂತ ಇಂಥ ವಚನಗಳಲ್ಲಿ ಇದು ಭೃತ್ಯಾಚಾರವನ್ನ ನೋಡುತ್ತೆ, ತೋರ್ಸುತ್ತೆ. ನಾನು ನಿಮಗಿಂತ ಕೆಳಗಿನವನಪ್ಪ, ನೀವು ನನಗಿಂತ ಮೇಲಿದ್ದೀರಿ, ನಾನು ನಿಮ್ಮ ಬೆಂಬಲಕ್ಕೆ ನಿಂತಿದ್ದೇನೆ, ಬನ್ನಿ ಎಂದು ಕರೆದುಕೊಂಡು ಹೋಗುವಂತ ಒಂದು ವಿಚಾರ ಇಲ್ಲಿ ಬಸವಣ್ಣನವರ ಒಂದು ಅಂತರಂಗ. ಆ ನಿಟ್ಟಿನಲ್ಲಿ ಈ ವಚನವನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಹೇಳ್ತಾರೆ, ಚೆನ್ನಯ್ಯನ ಮನೆಯ ದಾಸನ ಮಗ, ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಅಂದ್ರೆ ಇವ್ರು ಯಾಕೆ ಈ ಉದಾಹರಣೆಗಳನ್ನ ತಗೊಂಡಿದ್ದಾರೆ ಅಂದ್ರೆ, ಇವರಿಬ್ಬರು ಕೂಡ ಅಂದಿನ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ವರ್ಣೀಕೃತ, ಶ್ರೇಣೀಕೃತ ವರ್ಣ ವ್ಯವಸ್ಥೆಯಲ್ಲಿ ಅವರು ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾದಂಥವರು, ನಿಕೃಷ್ಟ ಕನಿಷ್ಠ ವರ್ಗದಲ್ಲಿ ಹುಟ್ಟಿದಂಥವರು. ಅಂಥವರನ್ನ ತೆಗೆದುಕೊಂಡು ಹೇಳ್ತಾ ಇದ್ದಾರೆ, ಅಂಥವರ ದಾಸಿಯ ಅಂತ ಅವರ ಮನೆಯ ಆಳು ಅಂತಂದ್ರೆ ಇನ್ನೂ ಕೆಳಗಡೆ ಆಯ್ತು. ಅವರ ಇದು ಅವರ ಹೋಗ್ಲಿ, ಅವರಿಗೆ ಒಂದು ಸಂತಾನ ಹುಟ್ಟಿದ್ ಹೆಂಗೆ ಅಂತಂದ್ರೆ ಸಕ್ರಮ ಸಂತಾನ ಅಲ್ಲ, ಅಫಿಷಿಯಲ್ ಆಗಿ ಮದುವೆ ಆಗಿ ಹುಟ್ಟಿದಂತ ಮಕ್ಕಳಲ್ಲ. ಅವರಿಬ್ಬರ ದಾಸನ ಮಗ ಮತ್ತೆ ದಾಸಿಯ ಮಗಳು ಬೆರಣಿ ಆಯಲು ಹೋಗಿ ಹುಟ್ಟಿದಂತ ಮಗು ನಾನು ಅಂತ ಬಸವಣ್ಣವ್ರು ಹೇಳ್ತಾರೆ. ಯಾಕೆ ಈ ರೀತಿ ಹೇಳ್ತಾರೆ ಅಂದ್ರೆ, ತಮ್ಮನ್ನ ತಾವು ಅಪವರ್ಣೀಕರಣ ಅಂತ ಕರೀತಾರೆ. ಇದಕ್ಕೆ ಅಪವರ್ಣೀಕರಣ ಮಾಡಿಕೊಂಡು ನಾನೇ ನಿಮಗೆಲ್ಲರಿಗಿಂತ ಕೆಳಗಿದ್ದೇನೆ ಅನ್ನುವಂತ ತೋರಿಸುವಂತ, ಹಾಗೆ ತೋರಿಸುವ ಮೂಲಕ ಇವರಲ್ಲಿ ಒಂದು ಆತ್ಮಬಲವನ್ನ ಜಾಸ್ತಿ ಮಾಡುವುದು, ತುಂಬುವುದು. ಆತ್ಮಬಲವನ್ನ ತುಂಬಲಿಕ್ಕೋಸ್ಕರ ಈ ರೀತಿಯಾದ ಪದಪ್ರಯೋಗಗಳನ್ನ ಬಸವಣ್ಣನವರು ಮಾಡಿದ್ದಾರೆ. ಇವುಗಳನ್ನ ಶಬ್ದಾರ್ಥವನ್ನ ನಾವು ತೆಗೆದುಕೊಳ್ಳಬಾರದು, ಅದರ ಭಾವವನ್ನ ನಾವು ಗ್ರಹಿಸಬೇಕು. ಆ ನಿಟ್ಟಿನಲ್ಲಿ ಇವರನ್ನ ಚೆನ್ನಯ್ಯ, ಕಕ್ಕಯ್ಯ ಈ ತರದ ಶರಣರನ್ನ ಅವರನ್ನ ಮೇಲೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಕೋನದಿಂದ ಹೇಳಿರುವಂತ ಮಾತುಗಳು ಈ ವಚನಗಳು.
ನಾನು 347. ಸೂಳೆಗೆ ಹುಟ್ಟಿದ ಕೂಸಿನಂತೆ ಆರನಾದಡೆಯೋ ಅಯ್ಯ ಅಯ್ಯ ಎನ್ನಲಾರೆ. ಚೆನ್ನಯ್ಯನ ಎಮ್ಮಯ್ಯನು, ಚೆನ್ನಯ್ಯನ ಮಗ ನಾನು. ಕೂಡಲ ಸಂಗನ ಮಹಾಮನೆಯಲ್ಲಿ ಧರ್ಮಸಂತಾನಿ ಭಂಡಾರಿ ಬಸವಣ್ಣನು. ಈ ಭಂಡಾರಿ ಬಸವಣ್ಣ ಧರ್ಮಸಂತಾನಿ ಅಂತ ಕರೆಸ್ಕೊಳ್ತಾ ಇರುವಂತ ಭಂಡಾರಿ ಬಸವಣ್ಣ ನಾನೇನಿದ್ದೀನಿ, ನಾನು ಯಾರು ಅಂತಂದ್ರೆ ಹೇಳ್ತಾರೆ ಚೆನ್ನಯ್ಯನ ಮನೆಯ ಮಗ ಅಂತ ಈ ವಚನದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯನ್ನ ಕೊಡ್ತಾರೆ, ಸೂಳೆಗೆ ಹುಟ್ಟಿದ ಕೂಸಿನಂತೆ ಆರನಾದಡೆಯೋ ಅಯ್ಯ ಅಯ್ಯ ಎನ್ನಲಾರೆ. ಯಾಕೆಂದ್ರೆ ವ್ಯಭಿಚಾರಕ್ಕೆ ಹುಟ್ಟಿದಂತ ಮಗುವಿಗೆ ನನ್ನ ತಂದೆ ಯಾರು ಅಂತ ಗೊತ್ತಿರೋದಿಲ್ಲ. ಆ ತನ್ನ ತಂದೆಯನ್ನ ಗೊತ್ತಿಲ್ಲದೆ ಅದು ತೊಳಲಾಡ್ತಾ ಇರುತ್ತಲ್ಲ, ಕಂಡ್ಕೊಂಡವ್ರನ್ನೆಲ್ಲ ಅಪ್ಪ ಅಂತೇಳಿ ಅಂತ ಇರುತ್ತಲ್ಲ, ಹಾಗೆ ನಾನು ಅನ್ನೋದಿಲ್ಲ ಅಂತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ನನಗೆ ಅಯ್ಯ ಯಾರು ಅಂತಂದ್ರೆ ಚೆನ್ನಯ್ಯ. ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಅವರನ್ನ ಅಪವರ್ಣಕ್ಕೆ, ಅಂದ್ರೆ ತಮ್ಮನ್ನ ತಾವು ಕೆಳಗಡೆ ಇಳಿಸಿಕೊಳ್ಳುವಂತ ಒಂದು ಬಸವಣ್ಣನವರ ವಿನಯವಂತಿಕೆ, ಭೃತ್ಯಾಚಾರದ ಭಾವ. ಹಾಗೆ ಇಳಿಸಿಕೊಳ್ಳೋದ್ರ ಮೂಲಕ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥವ್ರನ್ನ ಮೇಲೆ ಎತ್ತುವಂತ ಒಂದು ಪ್ರಯಾಸವನ್ನ ಗುರು ಬಸವಣ್ಣನವರು ಪಡ್ತಾ ಇದ್ದಾರೆ. ಇದರಿಂದ ನಮಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಾವು ಸಮಾಜದಲ್ಲಿ ಮೇಲೆ ನಿಂತುಕೊಂಡು ಬನ್ನಿ ನಮ್ ಜೊತೆಗೆ ಅಂತಂದ್ರೆ ಯಾರು ಬರೋದಿಲ್ಲ. ಯಾರು ಬರುತ್ತಾರೆ? ನಾವು ಅವರಿಗಿಂತ ಅಂದ್ರೆ ಅಷ್ಟು ಆ ರೀತಿಯ ಭಾವವನ್ನ ಇಟ್ಕೋಬೇಕು. ನಾವು ಮೇಲೆ ಕೆಳಗು ಅಂತ ನಾವು ಯಾವಾಗ ನಾವು ಸಾಧನೆಯನ್ನ ಮಾಡಿರೋರು, ಸಾಧನೆ ಮಾಡದೇ ಇರೋರು, ಈ ರೀತಿಯಾಗಿ ಭಾವನೆಗಳನ್ನು ಇಟ್ಟುಕೊಂಡಾಗ ಸಮಾಜ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಸವಣ್ಣನವರು ತಮ್ಮನ್ನ ತಾವು ಅಪವರ್ಣೀಕರಣ ಮಾಡಿಕೊಂಡು ಸಮಾಜವನ್ನ ಮೇಲೆತ್ತಿದ್ರು. ಮುಂದಿನ ವಚನ ಬಹಳ ಮುಖ್ಯವಾದಂತ ವಚನ. ಈ ವಚನ ನಮಗೆ ಎಷ್ಟು ಅಮೂಲ್ಯ ಅಂತಂದ್ರೆ ಹಲವಾರು ವಿಚಾರಗಳನ್ನ ಈ ಒಂದು ವಚನ ತಿಳಿಸ್ಕೊಡ್ತಾ ಇದೆ. ಬಹಳ ಎಲ್ರಿಗೂ ಗೊತ್ತಿರುವಂತ ಒಂದು ವಚನ. ಹರನು ಮೂಲಿಗನಾಗಿ ಪುರಾತರೊಳಗಾಗಿ ಬಳಿ ಬಳಿಯಲು ಬಂದ ಮಾದಾರನ ಮಗ ನಾನಯ್ಯ, ಕಳೆದ ಹೊಲೆಯ ನೆಮ್ಮಯ್ಯ ಜಾತಿ ಸೂತಕ ಮಾದಾರನ ಮಗ ನಾನಯ್ಯ, ಪನ್ನಗ ಭೂಷಣ ಕೂಡಲ ಸಂಗಯ್ಯ ಚೆನ್ನಯ್ಯನೆನ್ನ ಮುತ್ತಯ್ಯ ನಜ್ಜನಪ್ಪನಯ್ಯ. ಒಂದು ವಚನ ಇದು. ಆದ್ರೆ ನಮಗೆ ಹಲವಾರು ವಿಚಾರಗಳನ್ನ ಇದು ತಿಳಿಸ್ಕೊಡುತ್ತೆ. ಏನು ಅಂದ್ರೆ, ಮೊದಲು ಹರನು ಮೂಲಿಗ. ನಮ್ಮ ಪರಂಪರೆಯ ಮೂಲಿಗ ಯಾರು ಅಂತ ತಿಳಿಸ್ಕೊಡ್ತಾ ಇದೆ, ಹರ ಅಂತ ಹೇಳ್ತಾ ಇದೆ. ಇಲ್ಲಿ ಶಿವನು ಮೂಲಿಗ ಅಂತ ಹೇಳ್ತಾ ಇಲ್ಲ ನಾವ್. ಯಾಕೆಂದ್ರೆ ನಮ್ಮ ಮೂಲಿಗ ಯಾರು ಅಂತಂದ್ರೆ ಶಿವ ಶಿವ ಅಂತ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಶಿವ ಮೂಲಿಗ ಅಲ್ಲ. ಈ ವಚನದ ಪ್ರಕಾರ ನಮ್ಮ ದ್ರಾವಿಡ ಪರಂಪರೆಯ, ಶೈವ ಪರಂಪರೆಯ ಮೂಲಿಗ ಯಾರು ಅಂದ್ರೆ ಹರ. ಹರ ಅಂತಂದ್ರೆ ಹರಪ್ಪ ಮೆಹಂಜದಾರ, ಸಿಂಧೂ ನದಿ ನಾಗರಿಕತೆ ಅದೆಲ್ಲ ಬರುತ್ತಲ್ಲ, ಆ ಒಂದು ಭಾಗದ ಆ ಒಂದು ಕಾಲಘಟ್ಟದ ಒಬ್ಬ ಯೋಗಿ ಅವರು ಹರ, ಅವರ ಹೆಸರು.
ಮತ್ತೆ ಶಿವ ಅಂತ ಯಾಕೆ ಕರೀತಾರೆ ಅಂದ್ರೆ, ಆ ಹರ ಯಾರನ್ನ ಕುರಿತು ತಪಸ್ಸು ಮಾಡಿದ್ರು ಅಂತಂದ್ರೆ, ನಿರಾಕಾರ ಚೈತನ್ಯ, ಸೃಷ್ಟಿಗೆ ಕಾರಣೀಭೂತವಾದಂತ ಅಖಂಡ, ಸೃಷ್ಟಿಗೆ ಕಾರಣೀಭೂತವಾದಂತ ಅಖಂಡ ಬಯಲು ಆ ಶಿವ. ಆ ಶಿವ ಎನ್ನುವ ಬಯಲನ್ನ ಅಥವಾ ಚೈತನ್ಯವನ್ನ ಕುರಿತು ತಪಸ್ಸು ಮಾಡಿದರು. ಯಾವ ಮಂತ್ರವನ್ನ ಉಪಯೋಗಿಸಿದ್ರು? ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ಉಪಯೋಗಿಸಿದ್ರು, ಅಥವಾ ಓಂ ನಮಃ ಶಿವಾಯ ಎಂಬ ಷಡಾಕ್ಷರಿ ಮಂತ್ರವನ್ನ ಉಪಯೋಗಿಸಿದ್ರು. ಆ ಹರ ಏನನ್ನ ಕುರಿತು ಯಾಕಾಗಿ ತಪಸ್ಸು ಮಾಡಿದ್ರು ಅಂದ್ರೆ, ತಾವು ಶಿವತ್ವವನ್ನ ಸಾಧಿಸಬೇಕು ಅಂತ. ಶಿವತ್ವವನ್ನ ಸಾಧಿಸುವುದು ಅಂದ್ರೆ ಬಯಲ ಸ್ವರೂಪವೇ ತಾವಾಗುವುದು. ಹಾಗೆ ಬಯಲ ಸ್ವರೂಪ ತಾವಾಗುವ ದೃಷ್ಟಿಯಿಂದ ಹರ ಎಂಬುವ ಯೋಗಿ ಶಿವನನ್ನ ತಪಸ್ಸು ಮಾಡಿದ್ರಿಂದ, ಅವರು ಆ ಶಿವತ್ವವನ್ನ ಏರಿದರಿಂದ ಅವರಿಗೆ ಶಿವ ಅಂತ ಕರೆದ್ರು. ಅವರ ಮೂಲ ಹೆಸರು ಹರ. ಶಿವತ್ವವನ್ನ ಸಾಧನೆ ಮಾಡಿದ್ದರಿಂದ ಅವರು ಶಿವ ಅಂತ ಅನ್ನಿಸ್ಕೊಂಡ್ರು. ಹೇಗೆ ಯಾರು ಬಸವಣ್ಣನವರು ಲಿಂಗತ್ವವನ್ನ ಸಾಧನೆ ಮಾಡಿದ ಮೇಲೆ ಅವರಿಗೆ ಬಸವಲಿಂಗ ಅಂತ ಕರೀತಾರೆ. ಪ್ರಭುವ ದೇವರು ಲಿಂಗವನ್ನ ಸಾಧನೆ ಮಾಡಿದ ಮೇಲೆ, ಬಯಲನ್ನ ಸಾಧನೆ ಮಾಡಿದ ಮೇಲೆ ಅವರು ಪ್ರಭುಲಿಂಗ ಅಂತ ಕರೀತಾರೆ. ಹೀಗೆ ಇವರೆಲ್ಲರೂ ಕೂಡ ಲಿಂಗ ಸ್ವರೂಪಿಗಳೇ ಆದ್ದರಿಂದ ಅವರಿಗೆ ಲಿಂಗ ಅನ್ನೋ ಒಂದು ಹೆಸರು ಬಂತು. ಬಸವಲಿಂಗ, ಪ್ರಭುಲಿಂಗ ಅನ್ನುವ ರೀತಿಯಲ್ಲಿ. ಇನ್ನೊಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಗೌತಮ ಅವರು ಮೂಲ ಹೆಸರು ಗೌತಮ. ಅವರು ಬುದ್ಧತ್ವವನ್ನ ಸಾಧನೆ ಮಾಡಿದ ಮೇಲೆ, ಸಿದ್ಧಿಸಿಕೊಂಡ ಮೇಲೆ ಅವರು ಗೌತಮ ಬುದ್ಧರಾದರು. ನಂತರ ಅವರ ಹೆಸರು ಬರೀ ಬುದ್ಧ ಅಂತ ಬಂತೇ ಹೊರತು ಗೌತಮ ಬುದ್ಧ ಅಂತ ನಾವು ಇತ್ತೀಚೆಗೆ ಪ್ರೊನೌನ್ಸ್ ಮಾಡೋದೇ ಇಲ್ಲ. ಅವರು ಬುದ್ಧರಾದರು. ಬುದ್ಧತ್ವವನ್ನ ಅಂದ್ರೆ ಜ್ಞಾನವನ್ನ ಸಂಪಾದನೆ ಮಾಡಿದ ಮೇಲೆ, ಆ ಅನುಭವವನ್ನ ಸಂಪಾದನೆ ಮಾಡಿದ ಮೇಲೆ ಅವರು ಬುದ್ಧರು ಅಂತ ಕರೀತಾರೆ. ಹಲವಾರು ಜನ ಬುದ್ಧರು, ಯಾರ್ಯಾರು ಆ ಬುದ್ಧತ್ವವನ್ನ ಸಾಧನೆ ಮಾಡ್ತಾರೆ ಅವರೆಲ್ಲರೂ ಕೂಡ ಬುದ್ಧರೇ. ಹಾಗೆ ಈ ಶೈವ ಪರಂಪರೆಯಲ್ಲೂ ಕೂಡ ಯಾರ್ಯಾರು ಆ ನಿರಾಕಾರ ಚೈತನ್ಯದ ಬಯಲ ಸ್ವರೂಪದ ಶಿವನನ್ನ ಸಾಧನೆ ಮಾಡಿದ್ರೋ, ಶಿವತ್ವವನ್ನ ಸಾಧನೆ ಮಾಡಿದ್ರೋ ಅವರೆಲ್ಲರೂ ಶಿವರೇ. ಆ ನೆಲೆಯಲ್ಲಿ ಈ ವಚನ ಬಹಳ ಮುಖ್ಯ. ನಮ್ಮ ಪರಂಪರೆಯ ಮೂಲಿಗ ಹರ, ಆದ್ರೆ ಹರ ತಪಸ್ಸು ಮಾಡಿದ್ದು ಶಿವನನ್ನ ಕುರಿತು ಅನ್ನುವ ಒಂದು ವಿಚಾರ ನಮಗೆ ಸ್ಪಷ್ಟ ಆಗ್ತಾ ಇದೆ. ಮುಂದೆ ಹೇಳ್ತಾರೆ, ಅಂತ ಹರ ನಮಗೆ ಮೂಲಿಗ. ಆ ಮೂಲಿಗರ ಪುರಾತರೊಳಗಾಗಿ 63 ಜನ ಪುರಾತರು ಅಂತ ಬರ್ತಾರೆ. ಅಂದ್ರೆ ಆ ಶೈವ ಪರಂಪರೆನ ಹರನಿಂದ ಪ್ರಾರಂಭವಾದಂತ ಒಂದು ಪರಂಪರೆ ಹಲವಾರು ಜನ ಗಣೇಶ್ವರರು ಅಂತ ಬರ್ತಾರೆ. ಅದಕ್ಕೆ ಪ್ರಭುದೇವರ ಒಂದು ವಚನ ಈ ರೀತಿ ಇದೆ. ಯಾವ್ದು? ರುದ್ರನೆಂಬಾತನೊಬ್ಬ ಗಣೇಶ್ವರನು, ಭದ್ರನೆಂಬಾತನೊಬ್ಬ ಗಣೇಶ್ವರನು, ಶಂಕರನೆಂಬಾತನೊಬ್ಬ ಗಣೇಶ್ವರನು, ಶಶಿಧರನೆಂಬಾತನೊಬ್ಬ ಗಣೇಶ್ವರನು, ಬಲ್ಲಾಳನ ವಧುವ ಬೇಡಿದಾತನೊಬ್ಬ ಗಣೇಶ್ವರನು, ಸಿರಿಯಾಳನ ಮಗನ ಭಿಕ್ಷವ ಬೇಡಿದಾತನೊಬ್ಬ ಗಣೇಶ್ವರನು, ಬ್ರಹ್ಮ ಕಪಾಲ ವಿಷ್ಣು ಕಂಕಾಳವನಿಕ್ಕಿ ಆಡುವಲ್ಲಿ ನೀಲಕಂಠನೆಂಬಾತನೊಬ್ಬ ಗಣೇಶ್ವರನು. ಹೀಗೆ ಹಲವಾರು ಉದಾಹರಣೆಗಳನ್ನ ಕೊಡ್ತಾರೆ. ಇವರೆಲ್ಲರೂ ನಾವು ಶಿವ ಅಂತಾನೆ ಕರಿತೀವಿ. ಬಲ್ಲಾಳನ ವಧುವನ್ನ ಬೇಡಿದಂತವನಿಗೂ ಶಿವ ಅಂತೀವಿ, ಸಿರಿಯಾಳನ ಮಗನನ್ನ ಬೇಡಿದಂತವನಿಗೂ ಶಿವ ಅಂತ ಕರಿತೀವಿ, ರುದ್ರನಿಗೂ ಶಿವ ಅಂತ ಕರಿತೀವಿ, ಭದ್ರನಿಗೂ ಶಿವ ಅಂತ ಕರಿತೀವಿ, ಶಂಕರನಿಗೂ ಶಿವ ಅಂತ ಕರಿತೀವಿ, ಶಶಿಧರನಿಗೂ ಶಿವ ಅಂತ ಕರಿತೀವಿ. ಆದರೆ ಇವರೆಲ್ಲರೂ ಬೇರೆ ಬೇರೆ ಕಾಲಘಟ್ಟದಲ್ಲಿ ಆಗಿ ಹೋದಂತ ಶಿವನ ಭಕ್ತರು. ಅಂದ್ರೆ ಇವರು ಗಣೇಶ್ವರರು ಅಂತ ಕರೀತಾರೆ. ಈ ಗಣೇಶ್ವರರೆಲ್ಲರೂ ಶಿವತ್ವವನ್ನ ಸಾಧಿಸಿದ ಕಾರಣ ಅವರಿಗೂ ಶಿವ ಅಂತ ಹೆಸರು ಪ್ರಾಪ್ತಿಯಾಗಿದೆ. ಈ ವಿಚಾರ ನಮಗೆ ಗೊತ್ತಿರಬೇಕು. ಒಬ್ಬನೇ ಶಿವ, ಇವರೆಲ್ಲರೂ ಅಲ್ಲ. ಇವರೆಲ್ಲರೂ ಬೇರೆ ಬೇರೆ ಕಾಲಘಟ್ಟದಲ್ಲಿ ಆಗಿ ಹೋದಂತ ಶಿವ ಚೈತನ್ಯರು ಅಥವಾ ಶಿವತ್ವವನ್ನು ಸಾಧಿಸಿದಂಥವರು ಅನ್ನುವ ವಿಚಾರ. ಈ ಉದಾಹರಣೆಗೆ ನಾವ್ ಹೇಳ್ಬೇಕು ಅಂದ್ರೆ, ಬಸವಣ್ಣನವರ ಕಾಲದಲ್ಲಿ ಬಸವಣ್ಣನವರು ಅಲ್ಲಂಪ್ರಭುದೇವರಿದ್ರು. ಯಡಿಯೂರು ಸಿದ್ಧಲಿಂಗೇಶ್ವರರ ಕಾಲದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಆ ಸಾಧನೆಯನ್ನ ಮಾಡಿದ್ರು. ಆಮೇಲೆ ಸರ್ಪಭೂಷಣ ಶಿವಯೋಗಿಗಳು ಬಂದ್ರು, ಷಣ್ಮುಖ ಶಿವಯೋಗಿಗಳು ಬಂದ್ರು. ಹೀಗೆ ಹಲವಾರು ಜನ ಶರಣರು ಕಾಲ ಕಾಲಕ್ಕೆ ಆಗಿ ಹೋಗ್ತಾ ಹೋಗ್ತಾ ಇದ್ದಾರಲ್ಲ, ಹಾಗೆ ಶಿವತ್ವದಲ್ಲೂ ಕೂಡ, ಶೈವ ಪರಂಪರೆಯಲ್ಲೂ ಕೂಡ ಈ ಗಣೇಶ್ವರರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಆಗಿ ಹೋಗಿರುವಂತ ಬೇರೆ ಬೇರೆ ಗಣೇಶ್ವರರು. ಅವರೆಲ್ಲರಿಗೂ ಕೂಡ ಹೆಸರು ಶಿವ ಅಂತ. ಯಾಕೆಂದ್ರೆ ಅವರು ಶಿವತ್ವವನ್ನ ಸಾಧನೆ ಮಾಡಿದ್ದರಿಂದ ಅವರಿಗೆ ಶಿವ ಅಂತ ಕರೀತಾರೆ. ಅದೊಂದು ನಮಗೆ ಈ ವಚನದಿಂದ ಅರ್ಥ ಆಗುತ್ತೆ. ಮತ್ತೆ ಇಲ್ಲಿ ಹೇಳ್ತಾರೆ, ಅಂಥ ಪುರಾತರ ಒಳಗಾಗಿ ಬಂದಂತ ಈ ಗಣೇಶ್ವರನ ಪಥವನ್ನ ಹಿಡಿದು ಬಂದಂತ ಮಾದಾರನ ಮಗ ನಾನು ಅಂತ ಹೇಳ್ತಾರೆ. ಮಾದಾರ ಚೆನ್ನಯ್ಯ, ಅಂಥ ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಮತ್ತೊಮ್ಮೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಆ ಮಾದಾರ ಚೆನ್ನಯ್ಯ ಏನ್ ಮಾಡಿದ್ರು? ಕಳೆದ ಹೊಲೆಯನು ಎಮ್ಮಯ್ಯ, ನನ್ನ ಹೊಲೆಯನ್ನ, ನನ್ನ ಮನಸ್ಸಿನಲ್ಲಿ ಇದ್ದಂತ ಹೊಲಸು ಭಾವನೆಗಳನ್ನ ಕಿತ್ತಾಕಿದ್ರು ಅಂತ ಹೇಳ್ತಾ ಇದ್ದಾರೆ. ಜಾತಿ ಸೂತಕವನ್ನ ಕಿತ್ತಾಕಿದ್ರು. ನಾನು ಏನು ಹಾರುವ ಅಂತೇಳಿ ಹೇಳ್ಕೊಂಡ್ ಬರ್ತಾ ಇದ್ರಲ್ಲ, ಅದನ್ನ ಆ ಜಾತಿ ಸೂತಕವನ್ನ ಕಿತ್ತಾಕಿದ್ರು. ಯಾರು? ಮಾದಾರ ಚೆನ್ನಯ್ಯ. ಅಂಥ ಮಾದಾರನ ಮಗ ನಾನು. ಮುಂದೊಂದು ವಿಚಾರ ಬರುತ್ತೆ, ಪನ್ನಗಭೂಷಣ ಕೂಡಲ ಸಂಗಯ್ಯ ಅಂತ ಹೇಳ್ತಾರೆ. ಪನ್ನಗಭೂಷಣ, ಪನ್ನಗಭೂಷಣ ಅಂತಂದ್ರೆ ಇದು ಇನ್ನೊಂದು ಅರ್ಥ ಬಹಳ ವಿಶೇಷವಾಗಿ ನಮಗೆ ಅರ್ಥ ಮಾಡ್ಕೋಬೇಕು ಅಂದ್ರೆ, ಪನ್ನಗಭೂಷಣ ಅಂತಂದ್ರೆ ಪನ್ನಗ ಅಂದ್ರೆ ಹಾವು, ಸರ್ಪ, ಭೂಷಣ ಅಂದ್ರೆ ಧರಿಸಿಕೊಂಡಿರುವನು, ಹಾವನ್ನ ಧರಿಸಿಕೊಂಡಿರುವನು ಅಂತ ನಾವು ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ತೀವಿ. ನಾವು ಫೋಟೋಗಳನ್ನ ನೋಡಿರ್ತೀವಲ್ಲ, ಶಿವನ ಭಾವಚಿತ್ರವನ್ನು ನೋಡಿದಾಗ ಕೊರಳಲ್ಲಿ ಹಾವನ್ನ ಎಡೆ ಎತ್ತಿರುವಂತ ಹಾವನ್ನ ಸುತ್ತಿಕೊಂಡಿರುವ ಶಿವನನ್ನ ನಾವು ಕಲ್ಪನೆ ಮಾಡ್ಕೊಳ್ತೀವಿ. ಇವೆಲ್ಲ ಸಾಂಕೇತಿಕ ಚಿತ್ರಗಳು ಅಷ್ಟೇ, ಅವು ಸಾಂಕೇತಿಕ ಚಿತ್ರಗಳವು. ಆದ್ರೆ ಅದರ ಹಿಂದೆ ಒಂದು ಸಿದ್ಧಾಂತ ಇದೆ, ಯೋಗದ ಸಾಧನೆ ಇದೆ. ಅದು ಸರ್ಪವನ್ನ ಸುತ್ತಿಕೊಂಡಿರುವುದು ಅಂದ್ರೆ ಕೊರಳಲ್ಲಿ ಅದು ಯೋಗದ ಸಿದ್ಧಿ. ಅದು ನಿಜವಾಗಿ ಸರ್ಪವನ್ನು ಸುತ್ತಕೊಂಡಿದ್ದಾರೆ ಶಿವ ಅಂತ ಅಲ್ಲ. ಯೋಗ ಕುಂಡಲಿ ಶಕ್ತಿ ಅದು ಅಥವಾ ಮನಸ್ಸಿನ ಆ ಎತ್ತರವನ್ನ ಏರಿಸಿಕೊಂಡಿರುವಂತ, ಭಾವವನ್ನ ಎತ್ತರಿಸಿಕೊಂಡಿರುವಂತ ಒಂದು ಸ್ಥಿತಿ ಅದು.
ಅದಕ್ಕೆ ಆ ಪನ್ನಗಭೂಷಣ, ಅದು ಯಾವ, ಅದಕ್ಕೆ ಸಿಂಬಲ್ ಹಾವನ್ನ ಉಪಯೋಗಿಸಿರ್ತಾರೆ. ಹಾಗಾಗಿ ಅದು ಪನ್ನಗಭೂಷಣ ಅಂದ್ರೆ ಅಂತ ಸಾಧನೆ, ಕುಂಡಲಿನಿ ಸಾಧನೆಯನ್ನ ಮಾಡಿರುವಂತ ಒಬ್ಬ ಸಾಧಕ, ಅವನು ಧರಿಸಿರುವವನು ಅಂದ್ರೆ ಅದನ್ನ ಸಾಧನೆ ಮಾಡಿರುವಂಥವನು ಅಂತ ಆ ರೀತಿ ಅರ್ಥ ಮಾಡ್ಕೋಬೇಕು. ಅದಿರೋದು. ನಾವು ಭಾವಚಿತ್ರವನ್ನ ನೋಡಿ ಏನ್ ಮಾಡ್ತೀವಿ, ಶಿವ ಕೊರಳಲ್ಲಿ ಹಾವು ಸುತ್ಕೊಂಡಿದ್ದಾನೆ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಇವು ಹಲವಾರು ವಿಚಾರಗಳು ಬರ್ತವೆ ಶೈವ ಪರಂಪರೆಯಲ್ಲಿ ಹೋದಾಗ ಇವೆಲ್ಲ ಬರ್ತವೆ. ಏನು ಬರುತ್ತೆ? ತ್ರಿಪುರ ದಹನ ಅಂತ ಬರುತ್ತೆ, ಕಾಮದಹನ ಅಂತ ಬರುತ್ತೆ. ಇವೆಲ್ಲ ಏನು ಅಂದ್ರೆ ಯೋಗ ಸಾಧನೆಗಳು. ಕಾಮದಹನ ಅಂತಂದ್ರೆ ಏನು? ಹರ ತಪಸ್ಸಿಗೆ ಕುಳಿತುಕೊಂಡಾಗ ತನ್ನ ಮನಸ್ಸಿನಲ್ಲಿ ಉಂಟಾಗಬಹುದಾದಂತ ಅಥವಾ ಉಂಟಾದಂತ ಕಾಮನೆಗಳನ್ನ ತನ್ನ ಅರಿವಿನ ಜಾಗೃತ, ಅರಿವಿನ ಬೆಂಕಿಯಲ್ಲಿ ಸುಟ್ಟ ಅಂತ. ತನ್ನ ಅರಿವಿನ ಬೆಂಕಿಯಲ್ಲಿ ತನ್ನೊಳಗೆ ಕಾಮವನ್ನ ಸುಟ್ಟುಕೊಂಡ, ಇದು ಇರುವಂತ ವಿಚಾರ ಅದು. ಹಾಗಾಗಿ ಆತ ಮೈಯೆಲ್ಲ ವಿಭೂತಿಯನ್ನ ಬಳ್ಕೊಂಡ, ಬೂದಿಯನ್ನ ಬಳ್ಕೊಂಡ ಅಂತಂದ್ರೆ ಮೈಗೆಲ್ಲ ಸ್ಮಶಾನದ ಬೂದಿ ಬಳ್ಕೊಂತಾ ಇರ್ಲಿಲ್ಲ. ಅದ್ರ ಅರ್ಥ ಏನು ಅಂದ್ರೆ ತನ್ನ ಇಂದ್ರಿಯಗಳ ಅವಗುಣಗಳನ್ನ ಸುಟ್ಟಂತ ಬೂದಿ, ತನ್ನ ಅವಗುಣಗಳನ್ನ ತಾನೇ ಸುಟ್ಟುಕೊಂಡಂತ ಬೂದಿ. ಹಾಗಾಗಿ ಅವನ ಮೈಯೆಲ್ಲ ವಿಭೂತಿ, ಮೈಯೆಲ್ಲ ಭಸ್ಮ. ಆ ರೀತಿ ವಿಭೂತಿ ಅಂದ್ರೆ ವಿಶೇಷವಾದ ಅರ್ಥ ಇದೆ ಅದು. ನಾವು ಸಾಮಾನ್ಯವಾಗಿ ಏನ್ ಅರ್ಥ ಮಾಡ್ಕೊಳ್ತೀವಿ, ಶಿವ ಸ್ಮಶಾನವಾಸಿ, ಸ್ಮಶಾನದಲ್ಲಿ ಹೆಣಗಳನ್ನ ಸುಟ್ಟು ಅದನ್ನ ಮೈಗೆ ಬಳ್ಕೊಳ್ತಿದ್ದ, ಇವೆಲ್ಲ ಥಿಯರಿಟಿಕಲ್ ಕಾನ್ಸೆಪ್ಟು. ಆದ್ರೆ ಅದರ ರಿಯಲ್ ಕಾನ್ಸೆಪ್ಟ್, ಯೋಗದ ಕಾನ್ಸೆಪ್ಟ್ ಬೇರೆ. ಯೋಗದ ಕಾನ್ಸೆಪ್ಟ್ ಏನು ಅಂದ್ರೆ ತನ್ನ ಅವಗುಣಗಳನ್ನ ತಾನೇ ಸುಟ್ಟುಕೊಂಡು, ತನ್ನ ಇಂದ್ರಿಯಗಳನ್ನ ದೈವಿ ಮುಖ ಮಾಡಿಕೊಂಡು, ಇಲ್ಲಿ ಇದ್ದಂತ ಎಲ್ಲವನ್ನ ಸುಟ್ಟುಕೊಂಡು, ಭಾವನೆಗಳನ್ನ ಸುಟ್ಟುಕೊಂಡು, ಭಾವನೆಗಳನ್ನ ಸುಟ್ಟುಕೊಳ್ಳೋದಂದ್ರೆ ನಿರ್ಭಾವ ಸ್ಥಿತಿಯಲ್ಲಿರೋದು, ಅಂಗಭಾವವನ್ನ ಸುಟ್ಟುಕೊಂಡು ಲಿಂಗಭಾವ ಶಿವಭಾವದಲ್ಲಿ ನಿಲ್ಲುವುದು. ಹಾಗೆ ಆದಾಗ ಈ ಸುಟ್ಟಂತದ್ದೆಲ್ಲ ಎಲ್ಲಿ? ತನ್ನ ಒಳಗೆ, ತನ್ನ ಒಳಗೆ ಸುಟ್ಟುಕೊಂಡಿದ್ದು ತಾನೇ ವಿಭೂತಿಯಾದ. ಹಾಗಾಗಿ ಅವನ ಮೈಯೆಲ್ಲ ಭಸ್ಮ, ಮೈಯೆಲ್ಲ ಭಸ್ಮ ಅಂತಂದ್ರೆ ಅದು ಈ ರೀತಿಯಾಗಿ ಅರ್ಥ. ಸ್ಮಶಾನವಾಸಿ ಅಂದ್ರೆ ನಾವು ಬೇರೆ ಬೇರೆ, ನಾವೆಲ್ಲ ಸ್ಮಶಾನವಾಸಿಗಳಾಗಬೇಕು ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ನಮ್ಮ ದೇಹದ ಒಳಗೆ ಇರುವಂತ ಎಲ್ಲ ಅವಗುಣಗಳನ್ನ ಸುಟ್ಟಾಕಬೇಕು ಅಂತ. ಆ ಸುಟ್ಟಾಕದ ಇವೆಲ್ಲ ಜಡ ವಸ್ತುಗಳು. ಆ ಜಡ ವಸ್ತುಗಳನ್ನ ಸುಟ್ಟಿದ್ದು ಹೆಣ. ಆ ಹೆಣವನ್ನ ಎಲ್ಲಿ ಸುಡ್ಬೇಕು? ನಮ್ಮ ಅಂತರಂಗದಲ್ಲಿ ಸುಡ್ಬೇಕು ಅಂತ ಈ ಯೋಗದ ವಿಚಾರಗಳು ಇವೆಲ್ಲ. ಆ ಯೋಗದ ವಿಚಾರವನ್ನ ಬಿಟ್ಟು ನಾವು ಎಲ್ಲೆಲ್ಲೋ ಹೋಗ್ಬಿಡ್ತೀವಿ. ಕಾಮದಹನ ಅಂದ್ರೆ ಬೆಂಕಿ ಹಾಕಿ ಸುಡೋದು, ಹೊರಗಡೆ, ಹೊರಗಡೆ ಸುಡೋದಲ್ಲ, ಇದು ಒಳಗಡೆ ಸುಡುವುದು. ಹಾಗೆ ತ್ರಿಪುರ ದಹನ ಅಂತಲೂ ಒಂದು ವಿಚಾರ ಬರುತ್ತೆ ಶಿವನ ವಿಚಾರದಲ್ಲಿ. ಇವೆಲ್ಲ ಯೋಗ ಸಾಧನೆಗಳು. ತ್ರಿಪುರ ದಹನ ಅಂದ್ರೆ ನಮ್ಮಲ್ಲಿ ಮೂರು ಪುರಗಳಿದ್ದಾವೆ, ಸ್ಥೂಲ, ಸೂಕ್ಷ್ಮ, ಕಾರಣತನು ಅಂತ. ಸ್ಥೂಲ ತನುವೇ ಕಬ್ಬಿಣದ ಪುರ, ಸೂಕ್ಷ್ಮ ತನುವೇ ಬೆಳ್ಳಿಯ ಪುರ, ರಜತ ಪುರ, ಮತ್ತೆ ಬಂಗಾರದ ಪುರ ಯಾವುದು? ಕಾರಣ ಶರೀರ. ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ.
ಈ ದೇಹಗಳಲ್ಲಿ ಇರುವಂತ ಮೂರು ರಾಕ್ಷಸರು ಯಾರ್ಯಾರು ಅಂತಂದ್ರೆ ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ ಅಂತ ಮೂರು ಮಲಗಳಿದಾವೆ. ಈ ಮೂರು ಮಲಗಳಿಗೆ ಮೂರು ರಾಕ್ಷಸರು ಅಂತ ಕರೀತಾರೆ. ಇವೆಲ್ಲ ಯೋಗದ ಪರಿಭಾಷೆಯಲ್ಲಿ ಬರುವಂತ ವಿಚಾರಗಳು. ಈ ಭಾವಗಳನ್ನ, ಈ ರಾಕ್ಷಸರನ್ನ ಕೊಂದ ಯಾರು? ಶಿವ. ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ, ಈ ಮಲತ್ರಯಗಳನ್ನ ಸುಟ್ಟು ತನುತ್ರಯಗಳನ್ನ ಶಿವತ್ರಯಗಳನ್ನಾಗಿ ಮಾಡ್ದ. ಯಾಕೆಂದ್ರೆ ಅವರು ಲಿಂಗತ್ರಯಗಳು ಅಂತ ಕರಿಬೋದು. ಬಸವಣ್ಣನವರು ಲಿಂಗತ್ರಯಗಳು ಅಂತ ಕರೀತಾರೆ, ಅದು ಶಿವತ್ರಯ. ಅಲ್ಲಿ ಇಲ್ಲಿ ಎಲ್ಲವನ್ನು ಕೂಡ ಮೂರು ದೇಹಗಳಲ್ಲಿ ಇರುವಂತ ಏನು ಅಜ್ಞಾನವನ್ನ ಸುಟ್ಟು ಅಲ್ಲಿ ಸುಜ್ಞಾನವನ್ನ ಬೆಳೆಸಿಕೊಂಡ ಕಾರಣ ಅಲ್ಲಿ ತ್ರಿಪುರ ದಹನ ಆಯಿತು. ಮೂರು ಪುರಗಳನ್ನ ಸುಟ್ಟಿದ್ದು, ಸ್ಥೂಲ ಸೂಕ್ಷ್ಮ ಕಾರಣ ತನುಗಳನ್ನ ಸುಟ್ಟು ಸಂಪೂರ್ಣವಾಗಿ ಭಸ್ಮದಲ್ಲಿ ನಿಂತಂತ ಒಂದು ಸ್ಥಿತಿ. ಇದು ಯೋಗದ ಸಾಧನೆ. ಅದನ್ನ ಶಿವ ಹರ ಸಾಧನೆ ಮಾಡಿದ್ರಿಂದ ಅವರಿಗೆ ಶಿವ ಅಂತ ಕರೆದ್ರು. ಇದು ಯೋಗದ ವಿಚಾರ. ಹಾಗಾಗಿ ಇದೊಂದು ವಚನ ಎಷ್ಟು ಬಹಳ ಮುಖ್ಯ ಆಗುತ್ತೆ ನಮಗೆ ಅಂದ್ರೆ, ಹಲವಾರು ವಿಚಾರಗಳನ್ನ ಎಷ್ಟು ಸ್ಪಷ್ಟವಾಗಿ ತಿಳಿಸಿಕೊಡುತ್ತೆ ಅಂದ್ರೆ ಅದಕ್ಕೆ ಯೋಗದ ಪರಿಭಾಷೆ ಮುಖ್ಯ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮುಂದಿನ ವಚನ ಈ ರೀತಿ ಇದೆ, 349. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನನೇತ ಕರಿಯಿರಿ ಕೂಡಲ ಸಂಗಯ್ಯ. ಈ ವಚನ ಏನ್ ಹೇಳ್ತಾ ಇದೆ ಅಂದ್ರೆ, ಅಪ್ಪ ಮಾದಾರ ಚೆನ್ನಯ್ಯ, ಬೊಪ್ಪ, ಬೊಪ್ಪ ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪ, ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಇವರೆಲ್ಲರೂ ಕೂಡ ನಿಮ್ನ ವರ್ಗದ ಒಂದು ಹುಟ್ಟಿನಿಂದ ಬಂದಂತವ್ರು. ಅದಕ್ಕೆ ಹೇಳ್ತಾ ಇದ್ದಾರೆ ಇವರೆಲ್ಲರೂ ನನ್ನ ಸಂಬಂಧಿಗಳು, ಅಪ್ಪ ಬೊಪ್ಪ ಅನ್ನ ಇವರೆಲ್ಲರೂ ಕೂಡ ನಾನು ಇಂಥ ಒಂದು ಸಂಬಂಧದಲ್ಲಿ ಬಂದಂತವನು. ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ ಅಂದ್ರೆ ನನ್ ಇಲ್ಲಿ ಬಸವಣ್ಣವ್ರು ಇದು ಯಾಕೆ ಬರ್ತಾ ಇದೆ ಅಂದ್ರೆ, ಅವರು ಬಸವಣ್ಣನವರು ಎಲ್ಲರನ್ನ ಎತ್ತಬೇಕು ಅಂತ ಹೋಗ್ತಾ ಇದ್ದಾರೆ, ಎಲ್ಲರನ್ನ ತಮ್ಮ ಒಂದು ತೆಕ್ಕೆಗೆ ಸೇರಿಸ್ಕೋಬೇಕು ಅಂತ ಹೋಗ್ತಾ ಇದ್ದಾರೆ. ಆದ್ರೆ ಈ ಅವ್ರಿಗೇನ್ ಭಯ ಅಂದ್ರೆ, ಬಸವಣ್ಣನವರು ಬ್ರಾಹ್ಮಣ ಹುಟ್ಟಿನಿಂದ, ಮೊದಲೇ ಮಹಾಮಂತ್ರಿ, ಇವ್ರ ಸವಾಸ ನಮಗೆ ಹಾಕಬೇಕು ಅಂತ ಅವ್ರು ಹೆದರ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರ ಸವಾಸ ಬೇಡ ನಮಗೆ, ಯಾಕೆಂದ್ರೆ ನಮಗೆ ಕೆಟ್ಟದಾದ್ರೆ ರಾಜನ ಕಡೆಯಿಂದನೂ ಕೆಟ್ಟದಾಗ್ಬೋದು, ಆಮೇಲೆ ದೇವರು ಧರ್ಮದ ಬಗ್ಗೆ ಅವ್ರಿಗೆ ಭಯ ಇತ್ತಲ್ಲ, ಆ ದೇವ್ರ ಕಡೆಯಿಂದನೂ ಕೆಟ್ಟದಾಗ್ಬೋದು ನಮಗೆ, ಇವ್ರ ಸವಾಸ ಬೇಡ ಬಸವಣ್ಣವ್ರದ್ದು ಅಂತ ಅವ್ರು ಹೆದರ್ಕೊಂಡು ಹೋಗ್ತಾ ಇರ್ತಾರೆ. ಬಸವಣ್ಣವ್ರು ಇವ್ರ ಹತ್ರ ಹೋದ್ರೆ ಅವರೇ ಹೆದರ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನಾನು ನಿಮ್ಮ ಮನೆಯ ಮಗ, ಬನ್ನಿ ಅಂತ ಕರೀತಾ ಇದ್ದಾರೆ. ಎನ್ನ ನೇತ ಕರೀಯಿರಿ, ನನ್ನನ್ನು ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಾನು ಬಂದಿರೋದು ನಿಮ್ಮನ್ನು ಉದ್ಧಾರ ಮಾಡಕ್ಕೆ, ಬನ್ನಿ ಅಂತ ಕರೀತಾ ಇದ್ದಾರೆ. ಆ ಭಾವದ ವಚನ ಇದು, ಆ ಸನ್ನಿವೇಶದ ವಚನ ಇದು.
ಕೊನೆಯ ವಚನ ಈ ಸಂಚಿಕೆಗೆ 350. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲಾ ಪುರಾತರು ನೆರೆದು ಭಕ್ತಿ ಭಿಕ್ಷವನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಹಿಂದಿನ ವಚನದಲ್ಲಿ ಏನ್ ಹೇಳಿದ್ರು? ನಿಮ್ಮ ಮನೆಯ ಮಗ ನಾನು, ಬನ್ನಿ ಬನ್ನಿ ಅಂತ ಕರೆದ್ರು. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ? ಅವರೆಲ್ಲರೂ ಬಂದ್ರು ಇವ್ರ ಹತ್ರ, ಬಸವಣ್ಣವ್ರ ಮಾತಿಗೆ ಬೆಲೆ ಕೊಟ್ಟು ಗೌರವ ಕೊಟ್ಟು ಬಂದ್ರು ಒಳಗಡೆ ಅನುಭವ ಮಂಟಪಕ್ಕೆ. ಆಗ ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ಅವರೆಲ್ಲರೂ ನನಗೆ ಸಿಕ್ಕಿದ್ರು. ಈಗ ಭಕ್ತಿ ಇಲ್ಲದ ಬಡವ ನಾನು, ಎಲ್ಲರ ಹತ್ರನೂ ನಾನು ಭಕ್ತಿ ಭಿಕ್ಷೆಯನ್ನ ಬೇಡಿದೆ ಅಂತ ಹೇಳ್ತಾರೆ. ಕಕ್ಕಯ್ಯನ ಮನೆಯಲ್ಲಿ ಭಕ್ತಿ ಭಿಕ್ಷೆಯನ್ನ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿ ಬೇಡದೆ, ದಾಸಯ್ಯನ ಮನೆಯಲ್ಲಿ ಬೇಡದೆ, ಇವರೆಲ್ಲರೂ ಕೂಡ ನೆರೆದು ಭಕ್ತಿ ಭಿಕ್ಷವನ್ನಿಕ್ಕಿದರೆ ಇವರೆಲ್ಲರೂ ನನ್ನ ಹತ್ರ ಬಂದ್ರು, ಅನುಭವ ಮಂಟಪಕ್ಕೆ ಬಂದ್ರು. ಹಾಗಾಗಿ ನನ್ನ ಭಕ್ತಿಯ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ, ನನಗೀಗ ತೃಪ್ತಿ ಆಯ್ತು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಇವೆಲ್ಲವೂ ಕೂಡ ಭೃತ್ಯಾಚಾರಕ್ಕೆ ಸಂಬಂಧಪಟ್ಟಂತ ವಚನಗಳು. ಮುಂದಿನ ವಚನಗಳು ಕೂಡ ಭೃತ್ಯಾಚಾರವನ್ನೇ ಹೇಳುವಂತ ವಚನಗಳಿದ್ದಾವೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಅಂತ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಆಡ್ತಾ ಇದ್ದೇನೆ. ಧನ್ಯ ಶರಣು ಶರಣಾರ್ಥಿ.